ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 13/6/24 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಳೆ, ಸುರುಕು ಪ್ರತಿಯೊರೆಗ್ಲ ಈ ಮಂತ್ರನು ಮನಸ್ಸುಗು ನಾಟುಲೆಕ ಪಕ್ಕ ಮಲ್ಪಲೆ. ನಿಕುಲು ಆತ್ಮ ಆದುಲ್ಲರು, ನಿಕುಲಿತ್ತೆ ಬಾಬನು ನೆನಪು ಮಲ್ಪೊಡು. ನೆನಪುಡ್ದೆ ಪಾಪಲು ತುಂಡಾಪುಂಡು. ಪ್ರಶ್ನೆ: ಸತ್ಯ ಸೇವೆ ಒವ್ವು ಆದುಂಡು ಐನ್ ನಿಕುಲಿತ್ತೆ ಮಲ್ತೊಂದುಲ್ಲರು? ಉತ್ತರ: ಭಾರತದಾನೆ ಪತಿತಾದು ಬುಡ್ತುಂಡು, ಐನ್ ಪಾವನಾದ್ ಮಲ್ಪುನನೇ ಸತ್ಯ ಸತ್ಯ ಸೇವೆಯಾದುಂಡು. ನಿಕುಲು ಭಾರತಗು ಎಂಚಿನ ಸೇವೆ ಮಲ್ತೊಂದುಲ್ಲರು ಪಂದ್ ಮನುಷ್ಯರು ಕೇನುವೆರು. ಅಪಗ ನಿಕುಲು ಅಕ್ಲೆಗ್ ತೆರಿಪಲೆ, ಎಂಕುಲು ಶ್ರೀಮತದ ಅನುಸಾರ ಭಾರತದ ಇಂಚಿನ ಆತ್ಮಿಕ ಸೇವೆ ಮಲ್ಪುವ, ಐರ್ದ್ ಭಾರತ ಡಬಲ್ ಕಿರೀಟಧಾರಿ ಆಪುಂಡು. ಭಾರತಡು ವಾ ಸುಖ ಶಾಂತಿ ಇತ್ತುಂಡು ಐನ್ ಎಂಕುಲಿತ್ತೆ ಸ್ಥಾಪನೆ ಮಲ್ತೊಂದುಲ್ಲ. ಓಂ ಶಾಂತಿ. ಸುರುಸುರುಕ್ತ ಪಾಠವಾದುಂಡು ಜೋಕುಲೆ ನಿಕ್ಲೆನ ಆತ್ಮ ಪಂದ್ ತೆರಿಲೆ ಅತ್ತುಂಡ ಮನ್ಮನಾಭವ. ಇಂದು ಸಂಸ್ಕೃತ ಶಬ್ದವಾದುಂಡು. ಜೋಕುಲು ಸರ್ವಿಸ್ ಮಲ್ಪುನಗ ಸುರುಸುರುಕಾದ್ ಅಕ್ಲೆಗ್ ಬಾಬನ ಬಗ್ಗೆ ಓದವಡಾಪುಂಡು. ಏರೇ ಬರಡ್ ಅಕ್ಲೆನ್ ಶಿವಬಾಬನ ಚಿತ್ರದ ಎದುರುಡು ಲೆತ್ತೊಂದು ಪೋಡು, ಬೊಕ್ಕ ಒವ್ವೇ ಚಿತ್ರದ ಎದುರುಡತ್ತು. ಸುರುಸುರುಕು ಬಾಬನ ಚಿತ್ರದ ಬಗ್ಗೆ ತೆರಿಪೋಡು. ಬಾಬಾ ಪನ್ಪೆರು, ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬಾ ಎನನ್ ನೆನಪು ಮಲ್ಪುಲೆ. ಯಾನ್ ನಿಕಲ್ನ ಪರಮ ಬಾಬಲ ಆದುಲ್ಲೆ, ಪರಮ ಶಿಕ್ಷಕಲ ಆದುಲ್ಲೆ, ಪರಮ ಗುರುಲ ಆದುಲ್ಲೆ. ಮಾತೆರೆಗ್ಲ ಈ ಪಾಠನು ಕಲ್ಪವಡಾಪುಂಡು. ಸುರುನೆ ಅಲ್ಪ ಮಲ್ಪೊಡಾಪುಂಡು. ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬಾಯನ ಎನನ್ ನೆನಪು ಮಲ್ಪುಲೆ. ದಯಪಂಡ ನಿಕುಲು ಪತಿತ ಆದುಲ್ಲರು, ಇತ್ತೆ ಕೂಡ ಸತೋ ಪ್ರಧಾನ ಆದುಪ್ಪೊಡಾಪುಂಡು. ಈ ಪಾಠೊಡು ಮಾತ ಪಾತ್ರಲು ಬತ್ತುದು ಬುಡ್ಪುಂಡು. ಮಾತೆರ್ಲ ಇಂಚ ಮಲ್ಪುಜೆರು. ಬಾಬಾ ತೆರಿಪೇರು ಸುರುಸುರುಕು ಶಿವ ಬಾಬನ ಚಿತ್ರದ ಕೈತಲೇ ಪೋಡು. ಬೇರು ಬೇಹದ್ದುದ ಬಾಬಾ ಆದುಲ್ಲೆರು. ಆರು ತೆರಿಪವೇರು ಎನನ್ ಒರಿಯನೆ ನೆನಪು ಮಲ್ಪುಲೆ, ನಿಕ್ಲೆನ ಆತ್ಮ ಪಂದ್ ತೆರಿಲೆ. ಅಪಗ ದೋಣಿ ಪಾರಾಪುಂಡು. ನೆನಪು ಮಲ್ತೊಂದು ಮಲ್ತೊಂದು ಪವಿತ್ರ ಪ್ರಪಂಚೊಡು ಪೋಡಾಪುಂಡು. ಈ ಪಾಠನು ಪಕ್ಕ ಪಂಡ ಕಡೆ ಪಕ್ಷ 3 ನಿಮಿಷ ಆಂಡಲ ಕುಡ ಕುಡ ಪಕ್ಕ ಮಲ್ತೊನೊಡು. ಬಾಬನ ನೆನಪು ಮಲ್ತುದರ ಬಾಬಾ ಬಾಬಲ ಆದುಲ್ಲೆರು, ರಚನೆದ ರಚಯಿತಲ ಆದುಲ್ಲೆರು. ರಚನೆದ ಆದಿ ಮಧ್ಯ ಅಂತ್ಯನು ತೆರಿದೇರು. ದೇಪಂಡ ಮನುಷ್ಯ ಸೃಷ್ಟಿದ ಬೀಜರೂಪ ಆದುಲ್ಲೆರು. ಸುರುಸುರುಕು ಈ ನಿಶ್ಚಯ ಮಲ್ಪೊಡು, ಬಾಬನ ನೆನಪು ಮಲ್ಪೊರ. ಈ ಜ್ಞಾನನು ಬಾಬಾ ತೆರಿಪೇರು. ಎಂಕುಲ ಸಹ ಬಾಬರ್ದೆ ಜ್ಞಾನನು ಪಡೆತ ಐನು ನಿಕ್ಲೆಗ್ ತೆರಿಪವ. ಸುರುಸುರುಕು ಈ ಮಂತ್ರನು ಪಕ್ಕ ಮಲ್ಪಲೆ, ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಅಪಗ ಧನಿಕ ಆದ್ ಬುಡ್ಪರು.
ಇಂದೆತ ಬಗ್ಗೆ ತೆರಿಪಾವೊಡು. ಓಡೆ ಮುಟ್ಟ ಇಂದು ಅರ್ಥ ಆದುಪ್ಪುಜೋ ಅಡೆ ಮುಟ್ಟ ದುಂಬು ಪೋಯೆರೆ ಬಲ್ಲಿ. ಇಂಚ ಬಾಬನ ಪರಿಚಯದ ಬಗ್ಗೆ ರಡ್ಡ್ ನಾಲ್ ಚಿತ್ರೊಲು ಉಪ್ಪೊಡು. ಅಪಗ ಈ ಚಿತ್ರದ ಬಗ್ಗೆ ಎಡ್ಡೆ ತೆರಿಪನಗ ಅಕಲ್ನ ಬುದ್ಧಿಡ್ ಬತ್ತುದು ಬುಡ್ಪುಂಡು. ಎಂಕುಲು ಬಾಬಾನ ನೆನಪು ಮಲ್ಪೊಡು. ಆರೇ ಸರ್ವಶಕ್ತಿವಂತ ಆದುಲ್ಲೆರ್. ಅರೆನ್ ನೆನಪು ಮಲ್ಪುನೆರ್ದಾವರ ಪಾಪೊಲು ತುಂಡಾಪುಂಡು. ಬಾಬನ ಮಹಿಮೆಯಂತೂ ಸ್ಪಷ್ಟವಾದುಂಡು. ಸುರು ಸುರುಕು ಇಂದೆನ್ ಅವಶ್ಯವಾದ್ ತೆರಿಪಾವೊಡು. ನಿಕ್ಲೆನ ಆತ್ಮ ಪಂದ್ ತೆರಿದು ಎನನೊರಿಯನೆ ನೆನಪು ಮಲ್ಪುಲೆ. ದೇಹದ ಮಾತ ಸಂಬಂಧನು ಮರಪುಲೆ. ಯಾನ್ ಸಿಕ್ಕ ಆದುಲ್ಲೆ, ಯಾನ್ ಇಂಚಿನಾಯೆ ಆದುಲ್ಲೆ ಇಂದು ಮಾತೆನ್ಲ ಬುಡ್ದು ಒರಿ ಬಾಬಾನೆ ನೆನಪು ಮಲ್ಪುಲೆ. ಸುರು ಸುರುಕು ಈ ಮುಖ್ಯ ಪಾತೆರೊನು ಬುದ್ಧಿಡ್ ಕುಲ್ಲಲೆ. ಆ ಬಾಬಾನೆ ಸುಖ ಶಾಂತಿ ಪವಿತ್ರತೆದ ಆಸ್ತಿನ ಕೊರ್ಪುನಾರಾದುಲ್ಲೆರ್. ಬಾಬಾನೆ ನಡವಳಿಕೆನ್ ಸುಧಾರಣೆ ಮಲ್ಪೆರ್. ಆಯ್ನೆರ್ದಾವರ ಬಾಬಾಗ್ ವಿಚಾರ ಬತ್ತುಂಡು ಇಂದು ಮಸ್ತ್ ಅವಶ್ಯವಾಯಿನ ಪಾಠವಾದುಂಡು. ಈ ಪಾಠನೆ ಜೋಕುಲು ಸುರುಕು ಪಕ್ಕ ಮಲ್ಪುಜೆರ್. ಇಂದೆನ್ ಏತ್ ಕುಡ ಕುಡ ಪನ್ಪರೋ ಆತ್ ಬುದ್ಧಿಡುಪ್ಪುಂಡು. ಬಾಬನ ಪರಿಚಯಡು ಭಲೆ 5 ನಿಮಿಷ ಆಂಡಲ ಸರಿ ಬುಡ್ರೆ ಬಲ್ಲಿ. ಮಸ್ತ್ ಪ್ರೀತಿರ್ದ್ ಬಾಬನ ಮಹಿಮೆನ್ ಕೇನುವೆರ್. ಈ ಬಾಬನ ಚಿತ್ರ ಮುಖ್ಯವಾದುಂಡು. ಪೂರ್ಣ ಸರದಿ ಈ ಚಿತ್ರದ ಎದುರುಡು ಉಪ್ಪೊಡು. ಬಾಬನ ಸಂದೇಶನು ಮಾತೆರೆಗ್ಲ ಕೊರೊಡು. ಐರ್ದ್ ಬೊಕ್ಕ ಪಾಠ ರಚನೆದ ಜ್ಞಾನವಾದುಂಡು. ಈ ಚಕ್ರ ಎಂಚ ತಿರ್ಗುಂಡು, ಎಂಚ ಮಸಾಲೆನ್ ಕುಟ್ಟುದು ಕುಟ್ಟುದು ಸಂಪೂರ್ಣ ಸಣ್ಣಾದ್ ಮಲ್ಪೊಡಾಪುಂಡತ್ತೆ. ಆಯ್ನೆರ್ದಾವರ ನಿಕುಲು ಈಶ್ವರ್ಯ ಸಂಸ್ಥೆಯಾದುಲ್ಲರ್. ಆಯ್ನೆರ್ದಾವರ ಮಸ್ತ್ ಎಡ್ಡೆ ಒಂಜೊಂಜಿ ಪಾತೆರನು ಕುಟ್ಟುದು ಕುಟ್ಟುದು ಬುದ್ಧಿಡ್ ಕುಲ್ಲವೊಡು. ದೇಪಂಡ ಬಾಬನ ತೆರಿಯೊಂದಿನ ಕಾರಣ ಮಾತೆರ್ಲ ನಿರ್ಧನಿಕರಾದ್ ಬುಡ್ತೆರ್. ಆಯ್ನೆರ್ದಾವರ ಬಾಬನ ಪರಿಚಯ ಕೊರೊಡು. ಬಾಬಾ ಪರಮಪಿತ ಆದುಲ್ಲೆರ್, ಪರಮ ಶಿಕ್ಷಕ ಆದುಲ್ಲೆರ್, ಪರಮ ಸದ್ಗುರುವಾದುಲ್ಲೆರ್. ಈ ಮೂಜಿ ಪನ್ಪುನೆರ್ದಾವರ ಸರ್ವವ್ಯಾಪಿದ ಪಾತೆರನೆ ಬುದ್ಧಿರ್ದ್ ಪಿದರ್ದ್ ಪೋಪುಂಡು. ಇಂದೆನ್ ಸುರು ಸುರುಕು ಬುದ್ಧಿಡ್ ಕುಳ್ಳಲೆ. ಬಾಬನ ನೆನಪು ಮಲ್ಪೊಡಾಪುಂಡು. ಅಪಗನೆ ನಿಕುಲು ಪತಿತೆರೆರ್ದ್ ಪಾವನ ಆಯೆರೆ ಸಾಧ್ಯ. ದೈವಿ ಗುಣಕ್ಲೆನ್ ಧಾರಣೆ ಮಲ್ಪೊಡು, ಸತೋ ಪ್ರಧಾನ ಆವೊಡು. ನಿಕುಲು ಅರೆಗ್ ಬಾಬನ ಅಕಲೆಗ್ ಬಾಬನ ನೆನಪು ಕನಪಲೆ. ಐಟ್ ನಿಕುಲು ಜೋಕುಲ್ನ ಕಲ್ಯಾಣಲ ಉಂಡು. ನಿಕುಲ್ಲ ಸಹ ಮನ್ಮನಾಭವ ಆಪರು. ನಿಕುಲು ಸಂದೇಶನು ಕೊರ್ಪರು ಪಂದಿತ್ತಂಡ ಬಾಬನ ಪರಿಚಯನೂ ಕೊರೊಡು. ಎಂಕಲ್ನ ಅಪ್ಪ ಅಪ್ಪ ಅಪ್ಪಲ ಆದುಲ್ಲೆರ್, ಶಿಕ್ಷಕ ಬೊಕ್ಕ ಗುರುಲ ಆದುಲ್ಲೆರ್ ಪಂದ್ ತೆರಿದುಪ್ಪುನಂಚಿನ ಮನುಷ್ಯರು ಒರಿಲ ಇಜ್ಜಿ. ಬಾಬನ ಪರಿಚಯನ ಕೇಂಡರಡ ಅಕುಲು ಮಸ್ತ್ ಖುಷಿಯಾದ್ ಬುಡ್ಪೆರು. ಭಗವಾನ್ ವಾಚ ಏನನು ನೆನಪು ಮಲ್ತರಡ ನಿಕಲ್ನ ಪಾಪಲು ಭಸ್ಮ ಆಪುಂಡು. ಇಂದೆಲ್ಲ ಸಹ ನಿಕುಲು ತೆರಿಯೊಂದರು. ಗೀತೆದ ಜೊತೆ ಕುಡ ಮಹಾಭಾರತ ಲಡೈನ್ಲ ತೊಜಿಪದೆರು. ಇತ್ತೆಂತು ಒವ್ವೇ ಲಡೈದ ಪಾತೆರಿಜ್ಜಿ. ನಿಕಲ್ನ ಲಡೈ ಬಾಬನ ನೆನಪು ಮಲ್ಪುನೆಟ್ಟುಂಡು. ವಿದ್ಯೆ ಅಂತೂ ಬೇತೆಯಾದುಂಡು, ಬಾಕಿ ಲಡೈ ನೆನಪುಡುಂಡು. ದೇಪಂಡ ಮಾತೆರ್ಲ ದೇಹಾಭಿಮಾನಿಯಾದುಲ್ಲೆರ್. ನಿಕುಲು ಇತ್ತೆ ದೇಹಿ ಅಭಿಮಾನಿಯಾದುಪ್ಪರು. ಬಾಬನ ನೆನಪು ಮಲ್ಪುನಕುಲಾದುಲ್ಲರು. ಸುರು ಸುರುಕು ಈ ಪಾಠನು ಪಕ್ಕ ಮಲ್ಪುಲೆ. ಆರ್ ಅಪ್ಪ ಶಿಕ್ಷಕ ಸದ್ಗುರು ಆದುಲ್ಲೆರ್. ಇತ್ತೆ ಎಂಕುಲು ಅರೆನ್ ಅತ್ತುಂಡ ನಿಕುಲು ಪನ್ಪುನೇನು ಕೇನುನೆ? ಐಕ್ ಬಾಬಾ ತೆರಿಪಾಯೆರ್, ಜೋಕ್ಲೆ ಇತ್ತೆ ನಿಕುಲು ಶ್ರೇಷ್ಠ ಆಯೆರೆ ಪೂರ್ಣ ಶ್ರೀಮತದ ಲೆಕ್ಕ ನಡಪೊಡು. ಯಾನ್ ಇಂದುವೆ ಸೇವೆ ಮಲ್ಪೆ. ಈಶ್ವರ್ಯ ಮತದ ಲೆಕ್ಕ ನಡಪರುಂದಿತ್ತುಂಡ ನಿಕಲ್ನ ವಿಕರ್ಮಲು ವಿನಾಶ ಆಪುಂಡು. ಬಾಬಾನ ಶ್ರೀಮತಲ ಇಂದುವಾದುಂಡು. ಎನನ್ ಒರಿಯನೆ ನೆನಪು ಮಲ್ಪುಲೆ. ಸೃಷ್ಟಿ ಚಕ್ರದ ವಾ ಜ್ಞಾನನು ತೆರಿಪಾವೆರ್. ಇಂದು ಸಹ ಆರ್ನ ಮತವಾದುಂಡು. ನಿಕುಲು ಪವಿತ್ರಾಲೆ ಬಾಬಾನು ನೆನಪು ಮಲ್ಪರು ಪಂದಿತ್ತುಂಡ ಯಾನ್ ನಿಕುಲೆನ ಜೊತೆ ಲೆತ್ತೊಂದು ಪೋಪೆ ಪಂದು ಬಾಬಾ ತೆರಿಪಾವೆರ್. ಬಾಬಾ ಬೇಹದ್ದುದ ಆತ್ಮಿಕ ಮಾರ್ಗದರ್ಶಕಲಾದುಲ್ಲೆರ್. ಅರೆನ್ ಹೇ ಪತಿತ ಪಾವನ ಬತ್ತುದು ಎಂಕ್ಲೆನ್ ಪಾವನಾದ್ ಮಲ್ಪುಲೆ, ಈ ಪತಿತ ಪ್ರಪಂಚೊರ್ದು ಲೆತ್ತೊಂದು ಪೋಲೆ ಪಂದು ಲೆಪ್ಪೆರ್. ಆರು ಸ್ಥೂಲ ಮಾರ್ಗದರ್ಶಕ ಆದುಲ್ಲೆರ್ ಪಂಡ ಅಕುಲು ಸ್ಥೂಲ ಮಾರ್ಗದರ್ಶಕ ಆದುಲ್ಲೆರ್, ಬೇರು ಆತ್ಮಿಕ ಮಾರ್ಗದರ್ಶಕ ಆದುಲ್ಲೆರ್. ಎಂಕ್ಲೆಗ್ ಓದವೆರ್. ನಡತೊಂದು ತಿರುಗೊಂದು ಲಕ್ಕೊಂದು ಕುಲ್ಲೊಂದು ಬಾಬಾನು ನೆನಪು ಮಲ್ತೊಂದುಪ್ಪುಲೆ. ಇಂದೆಟ್ ನಿಕ್ಲೆನ್ ಸುಸ್ತು ಮಲ್ತೊನ್ನ ಅವಶ್ಯಕತೆಲ ಇಜ್ಜಿ ಪಂದು ಬಾಬಾ ತೆರಿಪೆರ್. ಬಾಬಾ ತೂಪೆರ್ ಕೆಲವೊಂದ್ಸರಿ ಜೋಕುಲು ಬೊಲ್ಪುದ ಸಮಯಡ್ ಬತ್ತುದು ಕುಲ್ಲುವೆರುಂದಿತ್ತುಂಡ ಮಸ್ತ್ ಸುಸ್ತಾದುಪ್ಪೆರ್. ಇಂದು ಅಂತೂ ಮಸ್ತ್ ಸಹಜ ಮಾರ್ಗವಾದುಂಡು. ಆಯ್ನೆರ್ದವರ ಹಠೊರ್ದು ಕುಲ್ಯರ ಬಲ್ಲಿ ಭಲೆ ಬಲ್ತೊಂದು ತಿರುಗೊಂದು ಆಂಡ ಮಸ್ತ್ ಪ್ರೀತಿರ್ದು ಬಾಬಾನ ನೆನಪು ಮಲ್ಪುಲೆ. ಆಂತರ್ಯೊಡು ಬಾಬಾ ಬಾಬಾ ಪಂದು ಮಸ್ತ್ ಉತ್ಸಾಹ ಉಕ್ಕುದು ಬರೊಡು. ಏರು ಪ್ರತಿ ಉಸಿರುಡ್ಲ ಬಾಬಾನ ನೆನಪು ಮಲ್ಪೆರೋ ಅಕ್ಲೆಗ್ ಆತ್ ಉತ್ಸಾಹ ಉಕ್ಕುದು ಬರ್ಪುಂಡು. ಒವ್ವಾಂಡಲ ಬೇತೆ ಪಾತೆರಲು ಬುದ್ಧಿಡ್ ನೆನಪಿತ್ತುಂಡ ಐನ್ ದೆಪ್ಪೊಡು. ಬಾಬನ ಜೊತೆ ಮಸ್ತ್ ಪ್ರೀತಿ ಇಪ್ಪೊಡು. ಆ ಅತೀಂದ್ರಿಯ ಸುಖ ಅನುಭೂತಿ ಆಪುಂಡು. ಪಂಡ ಅತೀಂದ್ರಿಯ ಸುಖದ ಅನುಭೂತಿ ಆವೊಂದುಪ್ಪೊಡು. ಏಪ ನಿಕುಲು ಬಾಬನ ನೆನಪುಡು ಕುಲ್ಲುವರೋ ಅಪಗನೆ ತಮೋ ಪ್ರಧಾನೆರ್ದು ಸತೋ ಪ್ರಧಾನ ಆಪರು. ಐರ್ದು ಬೊಕ್ಕ ನಿಕುಲ್ನ ಖುಷಿಗ್ ಪಾರನೇ ಇಜ್ಜಿ. ಇಂದು ಮಾತ ಪಾತೆರದ ವರ್ಣನೆ ಮುಲ್ಪನೆ ಆಪುಂಡು. ಆಯ್ನೆರ್ದವರ ಗಾಯನ ಉಂಡು. ಅತೀಂದ್ರಿಯ ಸುಖನು ಗೋಪ ಗೋಪಿಯರೆರ್ದೇ ಕೇನ್ಲೆ. ಏರೆಗ್ ಭಗವಂತೆ ಬಾಬನೆ ಓದವೆರು. ಭಗವಾನ್ ವಾಚ ಎನನು ನೆನಪು ಮಲ್ಪುಲೆ. ಬಾಬನ ಮಹಿಮೆನೇ ತೆರಿಪವೊಡು. ಸದ್ಗತಿದ ಆಸ್ತಿ ಅಂತೂ ಒರಿ ಬಾಬರ್ದೇ ತಿಕ್ಕುಂಡು. ಮಾತೆರೆಗ್ಲ ಸದ್ಗತಿ ಅಂತೂ ಅವಶ್ಯವಾದ ತಿಕ್ಕುಂಡು. ಸುರುಕು ಮಾತೆರ್ಲ ಶಾಂತಿಧಾಮಗು ಪೋಪೆರು. ಬಾಬಾ ಎಂಕ್ಲೆಗ್ ಸದ್ಗತಿ ಕೊರೊಂದುಲ್ಲೆರ್ ಪಂದು ಬುದ್ಧಿಡುಪ್ಪೊಡು. ಶಾಂತಿಧಾಮ ಸುಖಧಾಮ ಪಂದು ಒಯ್ಕ್ ಪನೊಡಾಪುಂಡು ಪನ್ಪುನಂತೂ ತೆರಿಪದೆರು. ಶಾಂತಿಧಾಮಡು ಮಾತ ಆತ್ಮರುಲ್ಲೆರ್. ಅವು ಮಧುರ ಇಲ್ಲು ಶಾಂತಿಧಾಮ ಆದುಂಡು. ಶಾಂತಿದ ಗೋಪುರವಾದುಂಡು. ಟವರ್ ಸೈಲೆನ್ಸ್ ಶಾಂತಿದ ಶಿಖರ. ಐನ್ ಈ ಕಣ್ಣುರ್ದು ತೂಯರೆ ಸಾಧ್ಯ ಇಜ್ಜಿ. ವಿಜ್ಞಾನಿಲನ ಬುದ್ಧಿಯಂತೂ ಈ ಕಣ್ಣುರ್ದು ಮುಲ್ಪ ವಾ ವಸ್ತುನು ತೂಪೆರೋ ಐನ್ ಐತ ಬಗ್ಗೆ ವಿಚಾರ ನಡಪುಂಡು. ಆತ್ಮನು ಈ ಸ್ಥೂಲ ಕಣ್ಣುರ್ದು ಏರ್ಲ ತೂಯರೆ ಸಾಧ್ಯ ಇಜ್ಜಿ. ಆಂಡ ತೆರಿಪಾವೊಲಿ. ಏಪ ಆತ್ಮನೇ ತೂಯೆರೆ ಸಾಧ್ಯ ಇಜ್ಜಿ ಪಂದಿತ್ತುಂಡ ಬಾಬಾನ ಎಂಚ ತೂಯೆರೆ ಸಾಧ್ಯ? ಇಂದು ತೆರಿಯುನಂಚಿನ ಪಾತೆರತ್ತೆ. ಈ ಕಣ್ಣುರ್ದು ತೂಯೆರೆ ಸಾಧ್ಯ ಇಜ್ಜಿ. ಭಗವಾನ್ ವಾಚ ಎನನ್ ನೆನಪು ಮಲ್ಪುಲೆ, ಅಪಗ ಪಾಪಲು ಭಸ್ಮ ಆಪುಂಡು. ಇಂದೆನ್ ಏರ್ ಪಂಡೆರ್? ಪೂರ್ಣ ತೆರಿಯೊನಂದಿನ ಕಾರಣ ಕೃಷ್ಣಗ್ ಪಂಡುದು ಬುಡ್ಪೆರ್. ಕೃಷ್ಣೆ ಅಂತೂ ಮಸ್ತ್ ನೆನಪು ಮಲ್ಪೆರ್. ದಿನ ಪ್ರತಿದಿನ ವ್ಯಭಿಚಾರಿ ಆವೊಂದು ಪೋಪೆರ್. ಭಕ್ತಿಡ್ಲ ಸಹ ಸುರುಕು ಒರಿ ಶಿವನ ಭಕ್ತಿನ ಮಲ್ತೊಂದು ಪೋಪೆರ್. ಇಂದು ಅವ್ಯಭಿಚಾರಿ ಭಕ್ತಿ ಆದುಂಡು. ಐರ್ದ್ ಬೊಕ್ಕ ಲಕ್ಷ್ಮೀನಾರಾಯಣರ್ನ ಭಕ್ತಿ ನಡಪುಂಡು. ಸರ್ವಶ್ರೇಷ್ಠರಂತೂ ಭಗವಂತ ಆದುಲ್ಲೆರ್. ಆರೇ ಈ ವಿಷ್ಣು ಆಪುನ ಆಸ್ತಿನ ಕೊರ್ಪೆರ್. ನಿಕುಲು ಶಿವವಂಶಿಯಾದ್ ವಿಷ್ಣುಪುರಿತ ಮಾಲೀಕ ಆದುಲ್ಲರ್. ಏಪ ಸುರುತ ಪಾಠನು ಎಡ್ಡೆ ಓದುವರು ಅಪಗನೆ ಮಾಲೆಯಾಪುಂಡು. ಬಾಬನ ನೆನಪು ಮಲ್ಪುನವು ಒವ್ವೇ ಚಿಕ್ಕಮ್ಮನ ಇಲ್ಲದಲೆಕತ್ತು. ಮನಸ್ಸು ಬುದ್ಧಿನ ಮಾತ ಕಡೆರ್ದು ದೆತ್ತುದು ಒರಿಯನ ಕಡೆ ಜೋಡಿಸವಡು. ಈ ಕಣ್ಣುರ್ದು ಎಂಚಿನ ಮಾತೆನ್ ತೂಪರೋ ಐರ್ದು ಬುದ್ಧಿಯೋಗನು ದೆಪ್ಪುಲೆ. ಎನನ್ ಒರಿಯನ ನೆನಪು ಮಲ್ಪುಲೆ ಪಂದ್ ಬಾಬಾ ತೆರಿಪವೆರ್. ಇಂದೆಟ್ ತಬ್ಬಿಬ್ಬಾಯೆರೆ ಬಲ್ಲಿ. ಬಾಬಾ ಈ ರಥೊಟು ಕುಲ್ದೆರ್. ಆರ್ನ ಮಹಿಮೆಯನ್ನು ಮಲ್ಪುವೆರ್. ಆರ್ ನಿರಾಕಾರ ಆದುಲ್ಲೆರ್. ಮೇರ್ನ ಮೂಲಕ ನಿಕುಲೆಗ್ ಪದೇ ಪದೇ ಈ ನೆನಪು ಕನಪೆರ್. ಜೋಕುಲೆ ನಿಕುಲು ಮನ್ಮನಾಭವಾಲೆ ಪಂಡ ಮಾತೆರ್ನಲ ಮಿತ್ತುಲ ಉಪಕಾರ ಮಲ್ಪರು. ನಿಕುಲು ಭೋಜನನು ತಯಾರು ಮಲ್ಪುನಕ್ಲೆಗ್ಲ ಪನ್ಪರ್. ಶಿವಬಾಬನ ನೆನಪು ಮಲ್ತೊಂದು ಭೋಜನನು ತಯಾರು ಮಲ್ಪುಲೆ. ಅಪಗ ತಿನ್ಪುನಕ್ಲೆನ ಬುದ್ಧಿಲ ಸಹ ಶುದ್ಧವಾದ್ ಬುಡ್ಪುಂಡು. ಒರಿ ನನೊರಿಯಗ್ ನೆನಪು ಕನವೊಡು. ಪ್ರತಿಯೊರ್ಲ ಒಂಜತ್ತು ಒಂಜಿ ಸಮಯಡು ನೆನಪು ಮಲ್ತೊಂದು ಉಪ್ಪೆರ್. ಕೆಲವೆರ್ ಅರ್ಧ ಗಂಟೆ ಕುಲ್ಲುವೆರ್, ಕೆಲವೆರ್ 10 ನಿಮಿಷ ಕುಲ್ಲುವೆರ್. ಎಡ್ಡೆ ವಿಷಯ. 5 ನಿಮಿಷ ಆಂಡಲ ಪ್ರೀತಿರ್ದ್ ನೆನಪು ಮಲ್ತಡ ರಾಜಧಾನಿದ ಬತ್ತು ಬುಡ್ಪರ್. ರಾಜರಾಣಿಯರು ಮಾತೆರ್ನಲ ಪ್ರೀತಿ ಮಲ್ಪೆರ್. ಐದವರ ನಿಕುಲ ಸಹ ಪ್ರೀತಿದ ಸಾಗರ ಆದುಲ್ಲರ್. ಆಯ್ನೆರ್ದವರ ಮಾತೆರ್ನಲ ಮಿತ್ತ್ ಪ್ರೀತಿ ಇಪ್ಪುಂಡು. ಪ್ರೀತಿಯೇ ಪ್ರೀತಿ. ಬಾಬನ ಪ್ರೀತಿದ ಸಾಗರ ಆದುಲ್ಲೆರ್. ಐರ್ದವರ ಜೋಕುಲೆಗ್ಲ ಸಹ ಅವಶ್ಯವಾದ್ ಇಂಚಿನ ಪ್ರೀತಿ ಇಪ್ಪೊಡು. ಆಯ್ನೆರ್ದವರನೆ ಸತ್ಯಯುಗೊಟ್ಲ ಅಂಚಿನ ಪ್ರೀತಿ ಇಪ್ಪುಂಡು. ರಾಜರಾಣಿಯರೆಗ್ಲ ಮಸ್ತ್ ಪ್ರೀತಿ ಇಪ್ಪುಂಡು. ಜೋಕುಲೆಗ್ಲ ಮಸ್ತ್ ಪ್ರೀತಿ ಇಪ್ಪುಂಡು. ಪ್ರೀತಿ ಬೇಹದ್ದುದಾದುಂಡು. ಮುಲ್ಪಂತು ಪ್ರೀತಿದ ಪುದರ್ ಇಜ್ಜಿ. ಮುಲ್ಪಂತು ಪೆಟ್ಟುಲುಂಡು. ಅಲ್ಪ ಈ ಕಾಮ ವಿಕಾರದ ಅತ್ತಂಡ ಕಾಮದ ಕತ್ತಿದ ಹಿಂಸೆಲ ಆಪುಜಿ. ಆಯ್ನೆರ್ದವರ ಭಾರತದ ಮಹಿಮೆ ಅಪರಮಪಾರವಾದುಂಡು ಪಂದ್ ಗಾಯನ ಉಂಡು. ಭಾರತದಂಚಿನ ಪವಿತ್ರ ದೇಶ ಒವ್ಲ ಇಜ್ಜಿ. ಇಂದು ಮಾತೆರ್ದಲ ಮಲ್ಲ ತೀರ್ಥಸ್ಥಾನವಾದುಂಡು. ಬಾಬಾ ಭಾರತಡೆ ಬತ್ತುದು ಮಾತೆರ್ನಲ ಸೇವೆ ಮಲ್ಪೆರ್. ಮಾತೆರೆಗ್ಲ ಓದವೆರ್. ಮುಖ್ಯವಾಯಿನವು ವಿದ್ಯೆಯಾದುಂಡು. ನಿಕುಲು ಭಾರತದ ವಾ ಸೇವೆ ಮಲ್ಪರು ಪಂದ್ ಒವ್ವಾಂಡಲ ಏರಾಂಡಲ ಕೇಂಡೆರಡ ತೆರಿಪಲೆ. ನಿಕುಲು ಭಾರತ ಪಾವನ ಆವಡೆ ಪಂದ್ ಇಷ್ಟ ಮಲ್ಪರು. ಇತ್ತೆ ಪತಿತಾದುಂಡತ್ತೆ. ಆಯ್ನೆರ್ದವರ ಎಂಕುಲು ಶ್ರೀಮತದ ಅನುಸಾರ ಭಾರತನು ಪಾವನಾದ್ ಮಲ್ಪ ಮಾತೆರೆಗ್ಲ ಪನ್ಪ. ಬಾಬಾನು ನೆನಪು ಮಲ್ಪುಲೆ ಅಪಗ ಪತಿತೆರೆರ್ದ್ ಪಾವನ ಆಪರ್. ಎಂಕುಲು ಈ ಆತ್ಮಿಕ ಸೇವೆ ಮಲ್ತೊಂದುಲ್ಲ. ವಾ ಭಾರತ ಕಿರೀಟಧಾರಿಯಾದಿತ್ತುಂಡು, ಸುಖ ಶಾಂತಿ ಇತ್ತುಂಡು ಐನ್ ಕುಡ ಸ್ಥಾಪನೆ ಮಲ್ತೊಂದುಲ್ಲ. ಶ್ರೀಮತದ ಅನುಸಾರ ಕಲ್ಪದ ಪಿರವದ ತರಹ ನಾಟಕದ ಯೋಜನೆ ಅನುಸಾರ ಈ ಶಬ್ದನು ಪೂರ್ಣ ನೆನಪು ಮಲ್ಪುಲೆ. ವಿಶ್ವಡು ಶಾಂತಿ ಸ್ಥಾಪನೆ ಆವಡು ಪಂದು ಮನುಷ್ಯರು ಇಷ್ಟ ಮಲ್ಪೆರು. ಐನೆರ್ದವರ ಎಂಕುಲು ಐನ್ ಮಲ್ತೊಂದುಲ್ಲ. ಭಗವಾನ್ ವಾಚ ಬಾಬಾ ಎಂಕುಲು ಜೋಕುಲೆಗ್ ತೆರಿಪಾವೊಂದುಲ್ಲೆರ್. ಬಾಬಾ ಆಯಿನ ಎನನ್ ನೆನಪು ಮಲ್ಪುಲೆ. ಇಂದು ಬಾಬಾಗ್ಲ ಗೊತ್ತುಂಡು. ನಿಕುಲು ಬಾಬಾ ಪನ್ಪುನಾತ್ ಸಮಯದಾಲ ನೆನಪು ಮಲ್ಪುಜರ್. ಇಂದೆಟ್ಟೇ ಪರಿಶ್ರಮ ಉಂಡು. ನೆನಪುಡ್ದೇ ನಿಕಲ್ನ ವಿಕರ್ಮ ಕರ್ಮಾತೀತ ಸ್ಥಿತಿ ಬರ್ಪುಂಡು. ನಿಕುಲು ಸ್ವದರ್ಶನ ಚಕ್ರಧಾರಿಯಾದ್ ಪೋಡಾಪುಂಡು. ಇಂದೆತ ಅರ್ಥಲ ಸಹ ಏರೆಗ್ಲ ಬುದ್ಧಿಡಿಜ್ಜಿ. ಶಾಸ್ತ್ರಡಂತೂ ಏತೊಂಜಿ ಪಾತೆರನು ಬರೆದು ಬುಡ್ತೆರ್. ಬಾಬಾ ತೆರಿಪವೆರ್ ನಿಕುಲು ಎಂಚಿನ ಮಾತೆಲ್ಲ ಓದುದರೋ ಅವು ಮಾತೆಲ್ಲ ಮರೆತು ಪೋಡು. ನಿಕ್ಲೆನ ಆತ್ಮ ಪಂದು ತೆರಿಯೊಡಾಪುಂಡು. ಅವ್ವೇ ಜೊತೆ ಬರ್ಪುಂಡು, ಬೊಕ್ಕ ದಾಲ ಬರ್ಪುಜಿ. ಈ ವಿದ್ಯೆ ಜೊತೆಟ್ ಬರ್ಪುಂಡು. ಐಕಾದ್ ಪ್ರಯತ್ನ ಮಲ್ತೊಂದುಲ್ಲೆ. ಎಲ್ಯೆಲ್ಯ ಜೋಕ್ಲೆನ್ಲ ಸಹ ಕಡಿಮೆ ಪಂದ್ ತೆರಿಯೊನೊಡ್ಚಿ. ಏತ್ ಎಲ್ಯಕುಲಾದುಪ್ಪೆರೋ ಆತ್ ಮಲ್ಲ ಪುದರ್ನ್ ಕನಪೆರ್. ಎಲ್ಯೆಲ್ಯ ಕನ್ಯೆಯೆರ್ ಕುಲ್ದು ಮಲ್ಲ ಮಲ್ಲ ವೃದ್ಧೆರೆಗ್ಲ ತೆರಿಪಾಯೆರ್ಡ ಕಮಾಲ್ ಮಲ್ತ್ ತೋಜಿಪವೆರ್. ಅಕ್ಲೆನ್ಲ ಸಹ ತಮ್ಮ ಸಮಾನಾದ್ ಮಲ್ತೊನೊಡು. ಏರೇ ಪ್ರಶ್ನೆ ಕೇಂಡಲ ಸಹ ಪ್ರತ್ಯುತ್ತರ ಕೊರ್ಪುಲೆಕ ಉಪ್ಪೊಡು. ಆ ರೀತಿ ತಯಾರು ಮಲ್ಪುಲೆ. ಒಲ್ಪನೆ ಮ್ಯೂಸಿಯಂ ಸೇವಾ ಕೇಂದ್ರೊಲಿತ್ತುಂಡ ಎಲ್ಯ ಎಲ್ಯಕ್ಲೆನ್ ಕಡಪುಡ್ದು ಕೊರ್ಲೆ. ಇಂಚಿನ ಗ್ರೂಪುನು ತಯಾರು ಮಲ್ಪುಲೆ. ಇಂದುವೇ ಸಮಯವಾದುಂಡು. ಇಂಚ ಈ ತರಹ ಸರ್ವಿಸ್ ಮಲ್ಪುಲೆ. ಮಲ್ಲ ಮಲ್ಲ ವೃದ್ಧೆರೆಗ್ಲ ಸಹ ಎಲ್ಯ ಕುಮಾರಿಯರು ಕುಲ್ದು ತೆರಿಪಾಯೆರ್ಡ ಕಮಾಲ್ ಆಪುಂಡು. ನಿಕುಲು ಏರ್ನ ಜೋಕುಲು ಪಂದ್ ಏರಾಂಡಲ ಕೇಂಡೆರ್ಡ ತೆರಿಪಾಯಲೆ ಎಂಕುಲು ಶಿವಬಾಬನ ಜೋಕುಲಾದುಲ್ಲ, ಆರು ನಿರಾಕಾರ ಆದುಲ್ಲೆರ್. ಬ್ರಹ್ಮನ ಶರೀರೊಡು ಬತ್ತುದು ಎಂಕ್ಲೆಗ್ ಓದವೆರ್. ಈ ವಿದ್ಯೆ ಇರ್ದೆ ಎಂಕುಲು ಲಕ್ಷ್ಮೀನಾರಾಯಣರಾವೊಡಾಪುಂಡು. ಸತ್ಯಯುಗತ ಆದಿಡಿ ಲಕ್ಷ್ಮೀನಾರಾಯಣರ್ನ ರಾಜ್ಯ ಇತ್ತುಂಡತ್ತೆ. ಮೊಕುಲೆನ್ ಇಂಚ ಮಲ್ತಿನಕುಲು ಏರ್? ಅವಶ್ಯವಾದ್ ಅಂಚಿನ ಕರ್ಮನು ಮಲ್ತುದುಪ್ಪೆರತ್ತೆ. ಬಾಬಾ ಕುಲ್ಲುದು ಕರ್ಮ ಅಕರ್ಮ ವಿಕರ್ಮದ ಗತಿನ ತೆರಿಪವೆರ್. ಶಿವಬಾಬಾ ಎಂಕ್ಲೆಗ್ ಓದವೆರ್. ಆರ್ ಅಪ್ಪ ಶಿಕ್ಷಕ ಗುರುವಾದುಲ್ಲೆರ್. ಆಯ್ನೆರ್ದವರ ಬಾಬಾ ತೆರಿಪವೆರ್. ಇಂದು ಒಂಜೇ ಮೂಲ ಪಾತೆರದ ಬಗ್ಗೆ ಅಕ್ಲೆಗ್ ತೆರಿಪವೊಡು. ಸುರು ಸುರುಕು ಬಾಬನ ಪರಿಚಯ ಆದುಂಡು. ಬಾಬನ ತೆರಿಯೊಂಡರ್ಡ ಐರ್ದ್ ಬೊಕ್ಕ ಈತೊಂಜಿ ಪ್ರಶ್ನೆನ್ ಏರ್ಲ ಕೇನುಜೆರ್. ಬಾಬನ ವಿನಃ ನಿಕುಲು ಒರಿನ ಚಿತ್ರದ ಬಗ್ಗೆ ತೆರಿಪವರಂದಿತ್ತುಂಡ ತಲೆ ಹಾಲ್ ಮಲ್ತ್ ಬುಡ್ಪೆರ್. ಮೂಲ ಪಾತೆರ ಬಾಬನ ಪರಿಚಯವಾದುಂಡು. ಎಂಕುಲು ಶ್ರೀಮತದ ಲೆಕ್ಕ ನಡಪುವ ಇಂಚಿನಕುಲ್ಲ ಬರ್ಪೆರ್. ಎಂಕುಲು ಭಗವಂತನೇ ತೆರಿಯೊಂದ ಪಂದ್ ನನ ಒರಿನ ಚಿತ್ರನು ತೂಪುಂದಾಯಗ್. ಎಂಕುಲು ಬಾಬಾನು ತೆರಿಯೊಂದಿನೆರ್ದ್ ಮಾತೆಲ್ಲ ತೆರಿಯೊಂದ ಪಂದ್ ಪನ್ಪೆರ್. ಭಿಕ್ಷೆಲ ತಿಕ್ಕುಂಡು ಪಂದ್ ಪಿದರ್ದ್ ಪೋಪೆರ್. ನಿಕುಲು ಮಸ್ತ್ ಎಡ್ಡೆ ಭಿಕ್ಷೆನ್ ಕೊರ್ಪರ್. ಬಾಬನ ಪರಿಚಯನ್ ಕೊರ್ಪುನೆರ್ದಾವರನೆ ಬಾಬಾನು ಏತ್ ನೆನಪು ಮಲ್ಪರೋ ಆತ್ ತಮೋ ಪ್ರಧಾನೆರ್ದ್ ಸತೋ ಪ್ರಧಾನ ಆವೊಂದುಪ್ಪೆರ್. ಎಡ್ಡೆ ವಿಷಯ. ಧಾರಣೆಗಾದ ಮುಖ್ಯ ಸಾರ. ಅತೀಂದ್ರಿಯ ಸುಖದ ಅನುಭವ ಮಲ್ಪೆರೆಗಾದ್ ಆಂತರ್ಯೋಡು ಬಾಬಾ ಬಾಬಾ ಪಂದ್ ಉಕ್ಕೊಂದುಪ್ಪಡ್.
ಹಠರ್ದತ್ ಪ್ರೀತಿರ್ದ್ ಬಾಬಾನು ನಡತೊಂದು ತಿರುಗೊಂದು ನೆನಪು ಮಲ್ಪುಲೆ. ಬುದ್ಧಿನ್ ಮಾತ ಕಡೆರ್ದ್ ದೆತ್ತುದು ಒರಿಯಡ ಜೋಡಣೆ ಮಲ್ಪುಲೆ. ರಡ್ಡ್. ಎಂಚ ಬಾಬಾ ಪ್ರೀತಿ ಸಾಗರ ಆದುಲ್ಲೆರೋ ಅಂಚನೆ ಬಾಬನ ಸಮಾನ ಪ್ರೀತಿದ ಸಾಗರ ಆದುಪ್ಪೊಡು. ಮಾತೆರ್ನಲ ಮಿತ್ತ್ ಉಪಕಾರ ಮಲ್ಪೊಡು. ಬಾಬನ ನೆನಪುಡು ಉಪ್ಪೊಡು ಬೊಕ ಮಾತೆರೆಗ್ಲ ಬಾಬನ ನೆನಪುನು ಕನವೊಡು. ವರದಾನ. ಶಾಂತಿದ ಶಕ್ತಿದ ಸಾಧನದ ಮೂಲಕ ವಿಶ್ವನು ಶಾಂತ ಮಲ್ಪುನಂಚಿನ ಆತ್ಮಿಕ ಶಸ್ತ್ರಧಾರಿ ಭವ. ಶಾಂತಿದ ಶಕ್ತಿದ ಸಾಧನವಾದುಂಡು ಶುಭ ಸಂಕಲ್ಪ, ಶುಭ ಭಾವನೆ ಬೊಕ್ಕ ನಯನದ ಭಾಷೆ. ಎಂಚ ಬಾಯಿದ ಭಾಷೆದ ಮೂಲಕ ಬಾಬನ ಬೊಕ್ಕ ರಚನೆದ ಪರಿಚಯನ ಕೊರ್ಪರು, ಅವೇ ರೀತಿ ಶಾಂತಿದ ಶಕ್ತಿದ ಆಧಾರದ ಮಿತ್ತ್ ನಯನದ ಭಾಷೆದ ಮೂಲಕ ನಯನದ ಮೂಲಕ ಬಾಬನ ಅನುಭವ ಮಲ್ಪೆರೆ ಸಾಧ್ಯ. ಸ್ಥೂಲ ಸೇವೆದ ಸಾಧನೆರ್ದಂತೂ ಶಾಂತಿದ ಶಕ್ತಿ ಮಸ್ತ್ ಹೆಚ್ಚ ಶ್ರೇಷ್ಠವಾದುಂಡು. ಆತ್ಮೀಯ ಸೇವೆದ ವಿಶೇಷ ಶಸ್ತ್ರ ಪಂಡ ಆತ್ಮೀಯ ಸೇನೆದ ವಿಶೇಷ ಶಸ್ತ್ರ ಇಂದು ಆದುಂಡು. ಈ ಶಸ್ತ್ರದ ಮೂಲಕ ಅಶಾಂತ ವಿಶ್ವನು ಶಾಂತವಾದ ಮಲ್ಪೆರೆ ಸಾಧ್ಯ. ಸ್ಲೋಗನ್: ನಿರ್ವಿಘ್ನ ಆಪುನವು ಬೊಕ್ಕ ನಿರ್ವಿಘ್ನಾದ್ ಮಲ್ಪುನವು ಇಂದುವೇ ಸತ್ಯ ಸೇವೆದ ಪ್ರತ್ಯಕ್ಷತೆಯಾದುಂಡು. ಅಚ್ಚ, ಓಂ ಶಾಂತಿ.